Hello everyone, welcome to Sanmargaha classes. ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂನ 12ನೇ ಪ್ರಶ್ನೆ, ಪೆಟ್ರೋಲಿಯಂನ ವಿವಿಧ ಘಟಕಗಳನ್ನು ಬೇರ್ಪಡಿಸುವ ಪ್ರಕ್ರಿಯೆ ಅಂತ ಕೇಳಿದ್ದಾರೆ. ಓಕೆ, ಆಪ್ಷನ್ ಏನಿದೆ? ಶುದ್ಧೀಕರಣ, ಬಿ ಆಸವನ, ಸಿ ಸ್ಫಟಿಕೀಕರಣ, ಡಿ ಸಾಂದ್ರೀಕರಣ ಇದೆ. ಇಲ್ಲೀಗ ಪೆಟ್ರೋಲಿಯಂನ ವಿವಿಧ ಘಟಕಗಳನ್ನು ಬೇರ್ಪಡಿಸುವ ಪ್ರಕ್ರಿಯೆ ಹೀಗಂದ್ರೆ ಏನು? ನಿಮ್ಗೆ ಪೆಟ್ರೋಲ್ ಗೊತ್ತಿದೆ, ಡೀಸೆಲ್ ಗೊತ್ತಿದೆ ಅಲ್ವಾ? ಪೆಟ್ರೋಲ್ ಅಂದ್ರೆ ಪೆಟ್ರೋಲಿಯಂ ಅಲ್ಲ, ಪೆಟ್ರೋಲಿಯಂ ಬೇರೆ, ಪೆಟ್ರೋಲ್ ಬೇರೆ. ಇಲ್ಲಿ ಪೆಟ್ರೋಲಿಯಂ ಅಂತ ಏನಿರುತ್ತೆ, ಇದರಿಂದ ನಾವು ಪೆಟ್ರೋಲ್ ಅನ್ನ ತಗೋತೀವಿ, ಡೀಸೆಲ್ ಅನ್ನ ತಗೋತೀವಿ. ಅಪಘರ್ಷಕ ತೈಲ, ಅಪಘರ್ಷಕ ತೈಲ ಅಂದ್ರೆ ಲ್ಯೂಬ್ರಿಕಂಟ್ ಆಯಿಲ್. ಈಗ ಯಂತ್ರಗಳೆಲ್ಲ ಕೆಲಸ ಮಾಡುವಾಗ ಸ್ಟ್ರಕ್ ಆಗ್ತಾವಲ್ಲ ಕೆಲವೊಂದ್ ಕಡೆ, ಅವಾಗ ನಾವು ಅಪಘರ್ಷಕ ತೈಲಗಳನ್ನ ಹಾಕ್ತೀವಿ. ಕೆರೋಸಿನ್ ಅನ್ನ ನಾವು ಪೆಟ್ರೋಲಿಯಂನಿಂದ ತಗೋತೀವಿ. ಈ ರೀತಿ ಬೇರೆ ಬೇರೆ ಉತ್ಪನ್ನಗಳನ್ನ, ಘಟಕಗಳನ್ನ ನಾವು ಪೆಟ್ರೋಲಿಯಂನಿಂದ ತಗೋತೀವಿ. ಈಗ ಉದಾಹರಣೆಗೆ ನಮ್ಮ ಹತ್ರ ದಾಳಿಂಬದ ಹಣ್ಣಿದೆ. ದಾಳಿಂಬದ ಹಣ್ಣನ್ನ ನಾವು ನೇರವಾಗಿ ಹಾಗೆ ತಿನ್ಲಿಕ್ಕೆ ಆಗೋದಿಲ್ಲ ಅಲ್ವಾ? ಅದರಲ್ಲಿ ತಿನ್ನುವಂತಹ ಭಾಗ ಯಾವುದು? ಆ ಬೀಜಗಳಿರ್ತಾವಲ್ಲ, ಅದನ್ನ ಹಣ್ಣಿನ ಸಿಪ್ಪೆಯಿಂದ ಬೇರ್ಪಡಿಸ್ತೀವಿ. ಆ ಬೀಜಗಳನ್ನೆಲ್ಲ ತಿನ್ಲಿಕ್ಕೆ ಉಪಯೋಗಿಸ್ತೀವಿ. ಆ ಸಿಪ್ಪೆಯನ್ನ ಎಸಿತೀವಿ, ಒಂದೊಂದ್ಸಲ ಔಷಧಿಗೆ ಅಂತ ಇಟ್ಕೋತೀವಿ. ಈ ತರ ಘಟಕಗಳನ್ನ ಬೇರ್ಪಡಿಸುವುದು. ಆ ದಾಳಿಂಬದ ಹಣ್ಣು ಪೆಟ್ರೋಲಿಯಂ ತರ ಇದ್ರೆ ಆ ಬೀಜಗಳೆಲ್ಲ ಏನಿರ್ತಾವಲ್ಲ ಅದು ಬೇರೆ ಬೇರೆ ಘಟಕಗಳು. ಬೀಜ ಮತ್ತೆ ಸಿಪ್ಪೆ ಅನ್ನುವಂಥದ್ದು ಎರಡು ಬೇರೆ ಬೇರೆ ಘಟಕ ತರ, ಅದನ್ನ ನಾವು ಬೇರ್ಪಡಿಸ್ತೀವಿ. ಇಲ್ಲಿ ಅದನ್ನ ಬೇರ್ಪಡಿಸುವಂತಹ ಪ್ರಕ್ರಿಯೆಗೆ ಹೆಸರು, ಅದರ ಹೆಸರನ್ನ ಏನಂತ ಕೇಳಿದ್ದಾರೆ ಇಲ್ಲಿ ನೋಡಿ. ಇಲ್ಲಿ ಪೆಟ್ರೋಲಿಯಂ ಅನ್ನ ಬಿಸಿ ಮಾಡ್ತಾ ಮಾಡ್ತಾ ಅದು ಬೇರೆ ಬೇರೆ ತಾಪಮಾನದಲ್ಲಿ ಬೇರೆ ಬೇರೆ ಘಟಕಗಳಾಗಿ ಹೊರಗ್ ಬರ್ತಾ ಇದೆ. ಇಲ್ಲಿ ಡೀಸೆಲ್ ಆಗಿ ಬರ್ತಾ ಇದೆ, ಇಲ್ಲಿ ಪೆಟ್ರೋಲ್ ಆಗಿ ಹೊರಗ್ ಬರ್ತಾ ಇದೆ. ಈ ರೀತಿ ಬೇರೆ ಬೇರೆ, ಇಲ್ಲಿ ಪ್ಯಾರಾಫಿನ್ ಆಗಿ ಹೊರಗ್ ಬರ್ತಾ ಇದೆ, ಇಲ್ಲಿ ಲ್ಯೂಬ್ರಿಕಂಟ್ ಆಯಿಲ್ ಅಪಘರ್ಷಕ ತೈಲವಾಗಿ ಹೊರಗ್ ಬರ್ತಾ ಇದೆ, ಪ್ಯಾರಾಫಿನ್ ಆಗಿ ಹೊರಗ್ ಬರ್ತಾ ಇದೆ. ಈ ರೀತಿ ಬೇರೆ ಬೇರೆ ಘಟಕಗಳಾಗಿ ಬೇರೆ ಬೇರೆ ತಾಪಮಾನದಲ್ಲಿ ಹೊರಗ್ ಬರ್ತಾ ಇರುತ್ತೆ. ಇದನ್ನ, ಈ ಪ್ರಕ್ರಿಯೆಯನ್ನ ನಾವೇನಂತ ಕರಿತೀವಿ? ಶುದ್ಧೀಕರಣ ಅಂತ ಕರಿತೀವಿ. ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ, ಶುದ್ಧೀಕರಣ. ಆಸವನ ಅಲ್ಲ, ಆಸವನ ಸ್ಫಟಿಕೀಕರಣ ಕೂಡ ತಪ್ಪಾದ ಉತ್ತರ, ಸಾಂದ್ರೀಕರಣವು ತಪ್ಪಾದ ಉತ್ತರ. ಹಾಗಾಗಿ ಸರಿಯಾದ ಉತ್ತರ ಅಂದ್ರೆ ಇದು ಶುದ್ಧೀಕರಣ.